ನಮಸ್ಕಾರ, ನ್ಯೂಸ್ 26ಗೆ ಸ್ವಾಗತ. ಅನ್ಯಾಯ ನಿಲ್ಲಿಸಿ ನ್ಯಾಯ ಒದಗಿಸಿ ರಂಗಣ್. ಕೆಂಬಾವಿ ಪುರಸಭೆ ಅಧಿಕಾರಿಗಳ ವಿರುದ್ಧ ದೂರು ನೀಡಿ ತಿಂಗಳಾದರೂ ಉನ್ನತ ತನಿಖೆ ಕೈಗೊಳ್ಳದ ಉನ್ನತಾಧಿಕಾರಿಗಳ ನಡೆ ಹಲವು ಊಹಾಪೋಹಗಳಿಗೆ ಎಡೆ ಮಾಡಿಕೊಟ್ಟಿದೆ ಎಂದು ಕಂದೀಲು ರಂಗಣ್ಣ ತಿಮ್ಮಯ್ಯ ಅನುಮಾನವನ್ನು ವ್ಯಕ್ತಪಡಿಸಿದ್ದಾರೆ. ಈ ಕುರಿತು ಬುಧವಾರ ಸುದ್ದಿಗಾರರೊಂದಿಗೆ ಮಾತನಾಡಿದ ಅವರು, ಪಟ್ಟಣದ ಪುರಸಭೆಯಲ್ಲಿ 2023, 24 ಮತ್ತು 25ನೇ ಸಾಲಿನ ಸರ್ಕಾರದ ಅನುದಾನವನ್ನ ಕೆಟಿಸಿ ಕಾಯ್ದೆ ಉಲ್ಲಂಘನೆ ಮಾಡಿ ಬಂದಿರುವ ಅನುದಾನ ಸಾರ್ವಜನಿಕ ಕೆಲಸ ಕಾರ್ಯಗಳಿಗೆ ಉಪಯೋಗಿಸದೆ ತಮ್ಮಿಷ್ಟ ಬಂದವರ ಹೆಸರಿಗೆ ಎರಡೆರಡು ಬಾರಿ ಅನುದಾನ ಹಣ ವರ್ಗಾವಣೆ ಮಾಡಿ ಕರ್ತವ್ಯ ಲೋಪ ಎಸಗಿ ಅಧಿಕಾರ ದುರುಪಯೋಗ ಪಡಿಸಿಕೊಂಡಿರುವ ಪುರಸಭೆ ಅಧಿಕಾರಿಗಳ ವಿರುದ್ಧ ಕಠಿಣ ಕ್ರಮ ಕೈಗೊಳ್ಳುವಂತೆ ತಿಂಗಳ ಹಿಂದೆ ದೂರು ನೀಡಿದ್ರೂ ಯಾವುದೇ ಪ್ರಯೋಜನವಾಗಿಲ್ಲ ಅಂದ್ರು. ಪುರಸಭೆ ಅಧಿಕಾರಿಗಳು ಯಾರೇ ಏನೇ ಮಾಡಿದ್ರು, ಎಷ್ಟೇ ದೂರು ನೀಡಿದ್ರು ನಮಗೆ ಯಾರು ಏನು ಮಾಡಲಾರರು ಎಂದು ಮತ್ತಷ್ಟು ಅವ್ಯವಹಾರದಲ್ಲಿ ತೊಡಗಿಕೊಳ್ತಿದ್ದಾರೆ. ಕೂಡಲೇ ಥರ್ಡ್ ಪಾರ್ಟಿ ಏಜೆನ್ಸಿ ಮೂಲಕ ತನಿಖೆ ನಡೆಸಿ ತಪ್ಪಿತಸ್ಥರನ್ನ ಶಿಕ್ಷಿಸಲು ಮಾನ್ಯ ಜಿಲ್ಲಾಧಿಕಾರಿಗಳಿಗೆ ಬರೆದ ಮನವಿ ಪತ್ರವನ್ನ ಉಪತಹಶೀಲ್ದಾರ್ ಮೂಲಕ ಸರ್ಕಾರಕ್ಕೆ ಸಲ್ಲಿಸಿ ಪುರಸಭೆಯಲ್ಲಿ ನಡೆಯುವ ಅನ್ಯಾಯಗಳನ್ನ ನಿಲ್ಲಿಸಿ ನಾಗರಿಕರಿಗೆ ನ್ಯಾಯ ಒದಗಿಸಿ ಅಂತ ಆಗ್ರಹಿಸಿದರು. ಇದಾಗಿತ್ತು ಲೇಟೆಸ್ಟ್ ಅಪ್ಡೇಟ್ಸ್. ಇನ್ನಷ್ಟು ಸುದ್ದಿಗಾಗಿ ನೋಡ್ತಾ ಇರಿ NEWS 26 KANNADA. ನಾವು ನಿಮ್ಮೊಂದಿಗೆ.